ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಉತ್ತಮ ಮಳೆ ಬೆಳೆಗಾಗಿ ಪ್ರಾರ್ಥಿಸಿ ಹಾಗೂ ಲೋಕ ಕಲ್ಯಾಣಾರ್ಥಕವಾಗಲಿ ಎಂದು ಆಂಧ್ರಪ್ರದೇಶದ ಕದ್ರಿಯಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇಗುಲಕ್ಕೆ ಚಿಂತಾಮಣಿ ತಾಲೂಕಿನ ದೊಡ್ಡಗಂಜೂರು ಗ್ರಾಮದ ಸುಮಾರು 300 ಮಂದಿ ಭಕ್ತಾದಿಗಳು ಮಂಗಳವಾರ ಬೆಳಗ್ಗೆ ಪಾದಯಾತ್ರೆ ಕೈಗೊಂಡರು.
ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ದೊಡ್ಡಗಂಜೂರು ಗ್ರಾಮದಿಂದ ಆಂಧ್ರಪ್ರದೇಶದ ಕದಿರಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯಕ್ಕೆ ತೆರಳುವ ಪಾದಯಾತ್ರೆಗೆ ದೊಡ್ಡಗಂಜೂರು ಗ್ರಾಮದಲ್ಲಿ ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಸ್ ಆಂಜನಪ್ಪರವರು ಭಾಗವತ ಧ್ವಜವನ್ನು ತೋರಿಸುವ ಮೂಲಕ ಪಾದಯಾತ್ರೆಗೆ ಚಾಲನೆ ನೀಡಿದರಲ್ಲದೆ, ಪಾದಯಾತ್ರೆಯು ಯಶಸ್ವಿಯಾಗಲಿ, ಇವರುಗಳ ಕೋರಿಕೆ ಈಡೇರಲಿ, ಗ್ರಾಮಕ್ಕೂ ಗ್ರಾಮಸ್ಥರಿಗೂ ಶ್ರೀ ನರಸಿಂಹಸ್ವಾಮಿಯವರ ಕೃಪೆಯಿಂದ ಒಳಿತಾಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸಿ ಶುಭ ಕೋರಿದರು. ಪಾದಯಾತ್ರೆ ನಾಯಕತ್ವವನ್ನು ವಹಿಸಿರುವ ಜಿ.ವಿ. ಈರಪ್ಪನವರು ಮಾತನಾಡಿ, ದೊಡ್ಡಗಂಜೂರಿನಿಂದ ಕದ್ರಿಗೆ ಸುಮಾರು 92 ಕಿಲೋಮೀಟರ್ ಅಂತರವಿದ್ದು, 3 ದಿನಗಳ ಕಾಲ ಕಾಲ್ನಡಿಗೆಯಲ್ಲಿ ಪಯಣಿಸಬೇಕಾಗಿದೆ. ದಿನಕ್ಕೆ 30 ಕಿಲೋಮೀಟರ್ನಷ್ಟು ದೂರ ನಡೆದು ಅಲ್ಲಿ ತಂಗುತ್ತೇವೆ ಎಂದರು. ಈ ಪಾದಯಾತ್ರೆಯಲ್ಲಿ ದೊಡ್ಡಗಂಜೂರು ಹಾಗೂ ಸುತ್ತಮುತ್ತಲ ಗ್ರಾಮಗಳ ಸುಮಾರು 300 ಮಂದಿ ಭಕ್ತಾದಿಗಳು ಪಾಲ್ಗೊಂಡಿದ್ದಾರೆಂದ ಅವರು, ಈ ಹಿಂದೆ ಎರಡು ಬಾರಿ ಕದ್ರಿಗೆ ಪಾದಯಾತ್ರೆ ನಡೆಸಿರುವುದಾಗಿ ತಿಳಿಸಿದರು. ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ಅವರ ದರ್ಶನವನ್ನು ಪಡೆದರೆ ನಮ್ಮ ಹರಕೆಗಳು ಈಡೇರುತ್ತವೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಜೆಸಿ ಜಯರಾಮ್ ರೆಡ್ಡಿ, ಎಂಪಿಸಿಎಸ್ ಸದಸ್ಯರಾದ ವಿ ಮುರಡ್ಡಿ, ಹಾರ್ಮೋನಿಯಂ ಕಲಾವಿದ ನಾಗರಾಜಪ್ಪ, ಶಿವಾನಂದ, ಎನ್ ಸುರೇಶ್, ಜಗದೀಶ್, ರಾಜೇಶ್, ಕೋಟಾರಿ ಶಿವಾರೆಡ್ಡಿ, ಅಶೋಕ್ ರೆಡ್ಡಿ, ಸುನೀಲ್, ಜಿಆರ್ ಅಶೋಕ್ ರೆಡ್ಡಿ ಹಾಗೂ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ದೊಡ್ಡಗಂಜೂರು ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಮೂರನೇ ವರ್ಷದ ಕದಿರಿ ನರಸಿಂಹಸ್ವಾಮಿ ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ. ಪಾದಯಾತ್ರೆ ಈಗ 92 ಕಿಲೋಮೀಟ್ರ್ ದೂರ ಇರುವ ಕದಿರಿ ನರಸಿಂಹಸ್ವಾಮಿ ದೇವಾಲಯಕ್ಕೆ 3 ದಿವಸ ಆಗುತ್ತೆ ಪ್ರಯಾಣ ಮಾಡೋದು ಕಾಲ್ನಡಿಗೆ.
ಸುಮಾರು ಒಂದು 300 ಜನ ನಾವು ಇವತ್ತಿನ ಪಾದಯಾತ್ರೆಯನ್ನ ಮಾಡ್ತಾ ಇದ್ದೀವಿ.
ದೊಡ್ಡಗಂಜೂರಿನಿಂದ ಕದಿರಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಎಷ್ಟು ಕಿಲೋಮೀಟರ್ ಆಗ್ಬೋದು?
ಸರ್, 92 ಕಿಲೋಮೀಟರ್ ಸರ್.
ಎಷ್ಟು ದಿನಗಳ ಪ್ರಯಾಣ ಮಾಡ್ತೀರಿ ನೀವು?
3 ದಿವಸದ ಪ್ರಯಾಣ ಸ್ವಾಮಿ.
ಒಂದು ದಿನಕ್ಕೆ ಎಷ್ಟು ಕಿಲೋಮೀಟರ್ ಪ್ರಯಾಣ ಮಾಡ್ತೀರಿ?
30 ಕಿಲೋಮೀಟರ್.
ದಿವಸಕ್ಕೆ 30 ಕಿಲೋಮೀಟರ್. ಆಮೇಲೆ ಅಲ್ಲೇ ಹಾಲ್ಟ್ ಆಗ್ತೀರಿ?
ಹ್ಞೂ.
ಅಲ್ಲಿ ನಿಮ್ಮ
ಹತ್ರ ಫಸ್ಟ್ ಹಾಲ್ಟು, ಸೆಕೆಂಡ್ ಹಾಲ್ಟ್ ಬಂದು ಕೊಕ್ಕಂಟಿ ಕ್ರಾಸು, ಮತ್ತೆ ಕದ್ರಿ.
ನೀವು ಹಾಲ್ಟ್ ಆಗೋ ಸ್ಥಳದಲ್ಲಿ ಊಟ ವಸತಿ ಸೌಲಭ್ಯ ಯಾವ ರೀತಿ ಇರುತ್ತೆ?
ಎಲ್ಲ ಊಟ ಎಲ್ಲ ನಾವೇ ಮಾಡ್ಕೋತೀವಿ ಸರ್.
ಅಲ್ಲ, ಅಲ್ಲಿನ ಯಾರನ್ನ ಭಕ್ತಾದಿಗಳೇನಾದ್ರು ನಿಮ್ಗೆ ಅನುಕೂಲ ಮಾಡ್ತಾರಾ?
ಇಲ್ಲ. ಇಲ್ಲ, ನಾವೇ ಇದು ಮಾಡ್ಕೊಂಡು ಹೋಗ್ತಾ ಇದೀವಿ.
ನೀವೇ 3 ದಿವಸ ಆಗುತ್ತೆ.
3 ದಿವಸ ಆಗುತ್ತೆ.
ಎಷ್ಟು ಕಿಲೋಮೀಟರ್ ಅಂತ ಹೇಳಿ ತಾವು?
92.
92 ಕಿಲೋಮೀಟರ್. ಆಮೇಲೆ ಮತ್ತೆ ಅಲ್ಲಿಂದ ವಾಪಸ್ ಬರುವಾಗ ನೀವು ಪಾದಯಾತ್ರೆ ಮೂಲಕ ಬರ್ತೀರೋ ಅಥವಾ ವಾಹನಗಳಲ್ಲಿ ಬರ್ತೀರೋ?
ಇಲ್ಲ, ವಾಹನದ ಮೂಲಕ ಬಂದ್ಬಿಡ್ತೀವಿ.
ಪೂಜೆ ಮುಗಿದ ಮೇಲೆ ಎಲ್ಲ
ಪೂಜೆ ಮುಗಿದ ದರ್ಶನ ಆದ್ಮೇಲೆ ಗಾಡಿಯಲ್ಲೇ ಬಂದ್ಬಿಡ್ತೀವಿ, ಬಸ್ ಅಥವಾ.
ಗಾಡಿಗಳಲ್ಲೇ
ಈ ಹಿಂದೆ ಕೂಡ ನೀವು ಪಾದಯಾತ್ರೆ ಕದಿರಿಗೆ ಹೋಗಿರೋದುಂಟಾ?
ಇದು ಮೂರನೇ ಸಲ.
ಮೂರನೇ ಸರಿ ಹೋಗ್ತಾ ಇರೋದು. ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿ ಪಾದಯಾತ್ರೆಯನ್ನು ಮುಂದುವರಿಸ್ತೀವಿ.
ಇದೇ ರೀತಿ ಹೋಗ್ಬೇಕು ಅನ್ಕೊಂಡಿದ್ದೀವಿ. ಅನ್ಕೊಂಡಿದ್ದೀವಿ ಸರ್.
ನೀವು ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಪಾದಯಾತ್ರೆ ಹೋಗ್ಬೇಕು ಅಂತೇಳಿ ಯಾವ ರೀತಿ ನಿಮಗೆ ನಿರ್ಧಾರ ಆಯ್ತದು? ಪ್ರೇರಣೆ ಏನಾಯ್ತು ಅಂತ?
ಮನೆ ದೇವರು, ಹರಕೆ ಮಾಡ್ಕೊಂಡಿದ್ವಿ. ಹೋಗ್ತಾ ಇದೀವಿ.
ನಿಮ್ಮ ಹರಕೆಗಳು ಈಡೇರ್ತವೆ ಅನ್ನೋ ನಂಬಿಕೆ ತಮಗಿದೆ?
ಈಡೇರ್ತಾ ಇದ್ದಾವೆ, ಈಡೇರ್ತಾ ಇದ್ದಾವೆ.
ವರ್ಷ ವರ್ಷ ಹೋಗ್ತೀವಿ ಸರ್.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.